ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ತುಂಬ ಜನ ವೆಯ್ಟ್ ಲಾಸ್ ಪ್ರೋಸೆಸ್ ಅನ್ನುವಂಥದ್ದನ್ನು ಒಂದು ಬಾರಿಯ ಅಥವಾ ಒಂದು ಸಲದ ಕಸರತ್ತು ಅಂದುಕೊಳ್ತದೆ. ಆದರೆ ನಿಜವಾಗಿ ಇದು ತಪ್ಪು ಕಲ್ಪನೆ. ನಿಯಮಿತವಾಗಿ ದೇಹದ ತೂಕವನ್ನು ಸಮತೋಲನವನ್ನು ರಕ್ಷಣೆ ಮಾಡಿಕೊಳ್ಳಿಕ್ಕೆ ಅತ್ಯಂತ ಶಿಸ್ತುಬದ್ಧವಾದಂಥ ಜೀವನ ಕ್ರಮ ಮುಖ್ಯವಾದಂಥದ್ದು. ಇಡೀ ಜೀವನದಲ್ಲಿ ನಾವು ನಮ್ಮ ಯೌವನಾವಸ್ಥೆಯನ್ನು ಹೊರತುಪಡಿಸಿ ಉಳಿದ ದಿನಗಳಲ್ಲಿ ತೂಕದ ಬಗ್ಗೆ ಚಿಂತನೆಯನ್ನು ಅಥವಾ ಚಿಂತೆಯನ್ನು ಮಾಡ್ತೇವೆ. ನಿಜವಾಗಿ ದೇಹದ ತೂಕದ ಸಮತೋಲನವನ್ನು ಕಾಯ್ದುಕೊಳ್ಳಲಿಕ್ಕೆ ನೋಡುವಂಥದ್ದು ಯೌವನದ ಅವಧಿಯಲ್ಲೇ. ಯಾಕೆ ಅಂತಂದರೆ ಆ ಸಂದರ್ಭದಲ್ಲಿ ನಮ್ಮ ದೇಹದ ತೂಕದಲ್ಲಿ ಆಗುವಂಥ ವ್ಯತ್ಯಾಸಗಳು ಇಡೀ ಜೀವಮಾನವನ್ನು ಬಾಧಿಸ್ತವೆ. ಹಾಗಾಗಿ ನಾವು ದೇಹದ ತೂಕವನ್ನು ಸಮಪ್ರಮಾಣದಲ್ಲಿ ಅಥವಾ ಆಹಾರದ ಕ್ರಮವನ್ನು ಶಿಸ್ತುಬದ್ಧವಾಗಿ ರೂಢಿಸಿಕೊಳ್ಳಬೇಕಾದಂಥದ್ದು ಯೌವನದ ಸಂದರ್ಭದಲ್ಲಿಯೇ. ಅಂದರೆ 18 ವರ್ಷದಿಂದ 40 ವರ್ಷಗಳ ನಡುವಿನ ಅವಧಿಯಲ್ಲಿ ನಾವು ಆಹಾರ ಕ್ರಮವನ್ನು ಶಿಸ್ತುಬದ್ಧವಾಗಿ ಜೋಡಿಸಿಕೊಂಡರೆ, ದೇಹದ ತೂಕವನ್ನು ಸರಿಯಾದ ರೀತಿಯಲ್ಲಿ ಇಟ್ಟುಕೊಂಡಲ್ಲಿ ಮಾತ್ರ ಮುಂದಿನ ದಿನಗಳಲ್ಲಿ ನಾವು ಆರೋಗ್ಯಕರವಾಗಿ ಇರಲಿಕ್ಕೆ ಸಾಧ್ಯ ಇದೆ. BP ಶುಗರ್ನಂಥ ಅನಾರೋಗ್ಯವನ್ನು ದೂರ ಇಡಲಿಕ್ಕೆ ಇದು ಅತ್ಯಂತ ಮುಖ್ಯವಾಗ್ತದೆ. Thank you very much.